Mysuru Dasara ಆನೆಗಳು ಎಂದರೆ ಸಾಕು, ಅದೇನೋ ಎಲ್ಲರಿಗೂ ಒಂಥರ ಕಾಳಜಿ ಮತ್ತು ಪ್ರೀತಿ. ಆದರೆ ಇತ್ತೀಚಿನ ದಿನಗಳಲ್ಲಿ ಆನೆಗಳ ಸಾವು ಹೆಚ್ಚಾಗುತ್ತಿರುವುದನ್ನು ನೋಡಿದರೆ ಇದು ಮುಂದಿನ ದಿನಗಳಲ್ಲಿ ದಸರಕ್ಕೆ ಹೆಚ್ಚು ಪರಿಣಾಮ ಬೀರಬಹುದು ಎಂಬ ಆತಂಕ ಮೂಡಿದೆ. ಅರ್ಜುನ ಆನೆಯನ್ನ ಕಳೆದುಕೊಂಡ ಮೇಲೆ ಭಯ ಮತ್ತಷ್ಟು ಹೆಚ್ಚಾಗಿದೆ. ಅದೇ ಬೆನ್ನಲ್ಲಿ ಆನೆಗಳ ಸ್ಥಳಾಂತರದ ವಿಚಾರ ಕೇಳಿ ಬರುತ್ತಿದೆ. ಬಳ್ಳೆ ಶಿಬಿರದಲ್ಲಿ ಸಾಕಷ್ಟು ಆನೆಗಳು ವಾಸವಾಗಿದ್ದವು. ಆದರೆ ಇದೀಗ ಅರ್ಜುನ ಆನೆ, ಕುಮಾರಸ್ವಾಮಿ ಮತ್ತು ದುರ್ಗಾ ಪರಮೇಶ್ವರಿ ಸಾವಿಂದ ಬಳ್ಳೆ ಶಿಬಿರ ಬಣಗುಡುತ್ತಿದೆ. ಅದೇ ಬೆನ್ನಲ್ಲಿ ಭವಿಷ್ಯದ ಅಂಬಾರಿ ಆನೆ ಎಂದು ಕರೆಯುವ ಮಹೇಂದ್ರ ಆನೆಯ ಮೇಲೆ ಬಳ್ಳೆ ಶಿಬಿರದವರ ಕಣ್ಣು ಬಿದ್ದಿದೆ. ಅಂಬಾರಿ ಹೊರುವ ಸಾಮರ್ಥ್ಯವುಳ್ಳ ಆನೆಗಳನ್ನು ಕಳುಹಿಸುವಂತೆ ಒತ್ತಡ ಹಾಕಿದ್ದಾರಂತೆ. ಮತ್ತಿಗೋಡು ಕ್ಯಾಂಪ್ನಲ್ಲಿರುವ ಮಹೇಂದ್ರ ಮತ್ತು ಭೀಮನನ್ನ ಬಳ್ಳೆ ಶಿಬಿರಕ್ಕೆ ಸ್ಥಳಾಂತರ ಮಾಡಬೇಕು ಎಂದು ರಾಜಕಾರಣಿಗಳು ಒತ್ತಡ ಹೇರಿದ್ದಾರಂತೆ. ಎಚ್ ಡಿ ಕೋಟೆಯ ಬಳ್ಳೆ ಶಿಬಿರದಲ್ಲಿ ಕೆಲವೇ ತಿಂಗಳುಗಳಲ್ಲಿ ಮೂರು ಆನೆಗಳು ಕಳೆದುಕೊಂಡು ಶಿಬಿರವೇ ಬಿಕೋ ಎನ್ನುತ್ತಿದೆ. ಹಾಗಾಗಿ ಮುಂದೆ ಅಂಬಾರಿ ಹೊರುವ ಆನೆಗಳನ್ನು ಬಳ್ಳೆ ಶಿಬಿರಕ್ಕೆ ಸ್ಥಳಾಂತರ ಮಾಡಬೇಕೆಂದು ಒತ್ತಾಯ ಮಾಡುತ್ತಿದ್ದಾರಂತೆ. ಈಗಾಗಲೇ ಆನೆಗಳನ್ನು ಸ್ಥಳಾಂತರಿಸಲು ಅರಣ್ಯ ಇಲಾಖೆ ನಿರ್ಧಾರ ಮಾಡಿದೆ. ಮಹೇಂದ್ರ ಆನೆ ಮತ್ತು ಭೀಮ ಆನೆ ಈಗಾಗಲೇ ದಸರಾದಲ್ಲಿ ಪಾಲ್ಗೊಂಡು ಎಲ್ಲರ ಮನ ಗೆದ್ದಿದ್ದಾರೆ. ಭೀಮ ಆನೆ ಪಟ್ಟದ ಆನೆಯಾಗಿ ರಾಜವಂಶಸ್ಥರ ಮನ ಗೆದ್ದಿದ್ದಾನೆ. ಈಗ ಸ್ಥಳಾಂತರ ಮಾಡಿದರೆ ಎರಡು ಆನೆಗಳಿಗೂ ಪರಿಣಾಮ ಬೀರಬಹುದು ಎಂದು ವನ್ಯಜೀವಿ ತಜ್ಞರು ಸ್ಥಳಾಂತರಕ್ಕೆ ವಿರೋಧ ವ್ಯಕ್ತಪಡಿಸುತ್ತಿದ್ದಾರೆ. ಬಳ್ಳೆ ಶಿಬಿರದಲ್ಲಿರುವ ಹೊಸ ಆನೆಗಳನ್ನು ಸ್ಥಳಾಂತರ ಮಾಡಿ, ಅದನ್ನು ಬಿಟ್ಟು ಮಹೇಂದ್ರ ಆನೆಯ ಮೇಲೆ ಕಣ್ಣು ಹಾಕಬೇಡಿ ಎಂದು ಒಂದಿಷ್ಟು ಜನ ವಿರೋಧ ವ್ಯಕ್ತಪಡಿಸುತ್ತಿದ್ದಾರೆ. ಮಹೇಂದ್ರ ಆನೆ ಶ್ರೀರಂಗಪಟ್ಟಣದಲ್ಲಿ ಅಂಬಾರಿ ಹೊತ್ತು ಸೈ ಎನಿಸಿಕೊಂಡಿದ್ದಾನೆ. ಮತ್ತಿಗೋಡು ಕ್ಯಾಂಪ್ನಿಂದ ಬಳ್ಳೆ ಶಿಬಿರಕ್ಕೆ ಕರೆದೊಯ್ದರೆ ಆತನ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರಬಹುದು ಎಂದು ಹೇಳುತ್ತಿದ್ದಾರೆ. ಒಂದು ಕ್ಯಾಂಪ್ನಿಂದ ಮತ್ತೊಂದು ಕ್ಯಾಂಪ್ಗೆ ಶಾಶ್ವತವಾಗಿ ಆನೆಯನ್ನ ಕಳಿಸಿದರೆ ಮನಸ್ಥಿತಿ ಮೇಲೆ ದುಷ್ಪರಿಣಾಮ ಬೀರಿ ಅನಾರೋಗ್ಯ ಎದುರಾಗಬಹುದು ಎಂಬ ಚಿಂತೆ ಶುರುವಾಗಿದೆ. ಈಗಾಗಲೇ ದಸರಾ ಆನೆ ಕಳೆದುಕೊಂಡಿದ್ದೇವೆ. ಮಹೇಂದ್ರ ಆನೆ ದಸರಾದ ಆನೆ, ಸ್ಥಳಾಂತರ ಮಾಡುವುದು ಒಳ್ಳೆಯದಲ್ಲ ಎಂದು ತಜ್ಞರು ಹೇಳಿದ್ದಾರೆ. ಮಹೇಂದ್ರ ಆನೆ ಮತ್ತು ಭೀಮ ಆನೆ ಮಾವುತ ಮತ್ತು ಕಾವಾಡಿಗಳ ಜೊತೆ ಒಡನಾಟ ಚೆನ್ನಾಗಿದೆ, ಹೊಂದಾಣಿಕೆಯೂ ಕೂಡ ಚೆನ್ನಾಗಿದೆ. ಅದನ್ನು ಬಿಟ್ಟು ರಾಜಕಾರಣಿ ಮತ್ತು ಒಂದಿಷ್ಟು ಗುಂಪುಗಳ ಮಾತಿಗೆ ಸ್ಥಳಾಂತರ ಮಾಡುವುದು ಸರಿಯಲ್ಲ. ಆನೆಗಳ ವಿಚಾರದಲ್ಲಿ ಚೆಲ್ಲಾಟವಾಡುವುದು ಒಳ್ಳೆಯದಲ್ಲ. ಇಂತಹ ಸೂಕ್ಷ್ಮ ವಿಚಾರಕ್ಕೆ ರಾಜಕೀಯ ವ್ಯಕ್ತಿಗಳು ಮಧ್ಯಪ್ರವೇಶ ಮಾಡಬಾರದು. ಮತ್ತಿಗೋಡು ಕ್ಯಾಂಪ್ನಲ್ಲಿ ದಸರಾ ಆನೆಗಳ ಆರೋಗ್ಯವಾಗಿ ಸ್ಥಳವನ್ನು ಹೊಂದಿಕೊಂಡಿದೆ. ಸ್ಥಳಾಂತರ ಮಾಡಿ ಅವುಗಳ ಮನಸ್ಸಿಗೆ ನೋವುಂಟು ಮಾಡಬಾರದು ಎಂದು ತಜ್ಞರು ಹೇಳುತ್ತಿದ್ದಾರೆ. ಆನೆಗಳ ಸ್ಥಳಾಂತರದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಎಂಬುದನ್ನು ಕಮೆಂಟ್ ಮಾಡಿ. Bureau report, Namma T V Mysuru.